ಗುಡ್ಡ ಅಗೆದು ಬೆವರು ಹರಿಸಿ ಕೃಷಿ ಭೂಮಿ ಮಾಡಿದ ರೈತ. ಬೆವರು ಹರಿಸಿದ ನೆಲ ಬೇರೊಬ್ಬರ ಹೆಸರಿಗೆ, ಸಂಕಷ್ಟದಲ್ಲಿ ರೈತನ ಕುಟುಂಬ. ಗಿಡಗಂಟೆಗಳಿಂದ ಆವರಿಸಿದ್ದ ಗುಡ್ಡ ಪ್ರದೇಶ ಗಿಡ ಕಿತ್ತು ಭೂಮಿ ಸಮತಟ್ಟು ಮಾಡಿದ ರೈತ ಕಳೆದ ನಲವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಿದ್ದ. ಭೂಮಿ ಮಂಜೂರಾತಿಯ ನಿರೀಕ್ಷೆಯಲ್ಲಿದ್ದ ಸಾಗುವಳಿದಾರರ ಜಮೀನು ಬೇರೊಬ್ಬ ವ್ಯಕ್ತಿಗೆ ಮಂಜೂರಾಗಿದೆ. ನಲವತ್ತು ವರ್ಷಗಳ ಶ್ರಮ ಹಾಕಿದ ಭೂಮಿಯನ್ನ ಬಿಡುವಂತೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ರೈತ ಮುತ್ತುರಾಜ್ ಆರೋಪಿಸಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕು ತಂಬೇನಹಳ್ಳಿಯ ಸರ್ವೆ ನಂಬರ್ ಹದಿನೈದರ ಸರ್ಕಾರಿ ಗೋಮಾಳದಲ್ಲಿನ ಎರಡು ಎಕರೆ ಜಾಗದಲ್ಲಿ ರೈತ ಮುತ್ತುರಾಜ್ ಸಾಗುವಳಿ ಮಾಡ್ತಿದ್ದಾರೆ. ಅವರ ತಂದೆ ತಾಡಪ್ಪ ಕಳೆದ ನಲವತ್ತು ವರ್ಷಗಳಿಂದ ಈ ಜಾಗದಲ್ಲಿ ಬೇಸಾಯ ಮಾಡ್ತಿದ್ದಾರೆ. ಮೊದಲಿಗೆ ಗುಡಿಸಲಲ್ಲಿ ವಾಸವಾಗಿದ್ದ ಅವರು ಭೂಮಿಯನ್ನ ಸಾಗುವಳಿ ಮಾಡಿ ಭೂಮಿಯನ್ನಾಗಿ ಮಾಡಿದ್ದಾರೆ. ಬೇಸಾಯದ ಜೊತೆಯಲ್ಲಿ ಹಲಸಿನ ಮರಗಳನ್ನು ಬೆಳೆದಿದ್ದಾರೆ. ಇತ್ತೀಚೆಗೆ ಸಾಧಾರಣ ಮನೆಯನ್ನ ಕಟ್ಟಿಕೊಂಡು ವಾಸವಾಗಿದ್ದಾರೆ. ರಾಗಿ, ಜೋಳ, ಹಲಸಂದೆ, ಅವರೆ, ತೊಗರಿ ಬೆಳೆದು ಜೀವನ ಮಾಡ್ತಿದ್ದಾರೆ. ಭೂಮಿ ಮಂಜೂರಾತಿಗಾಗಿ ತಹಶೀಲ್ದಾರ್ ಕಚೇರಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಇಂದು ಅಥವಾ ನಾಳೆ ತಮ್ಮ ಹೆಸರಿಗೆ ಜಮೀನು ಮಂಜೂರಾತಿ ಆಗ್ತದೆ ಎಂಬ ನಿರೀಕ್ಷೆಯಲ್ಲಿದ್ರು. ಆದರೆ ಇದೇ ಜಾಗ ಚೌಡಮ್ಮ ಅನ್ನೋರ ಹೆಸರಿಗೆ ಮಂಜೂರಾತಿಯಾಗಿದೆ. ಹೊಲ ಮನೆ ಬಿಟ್ಟು ಹೋಗುವಂತೆ ಮುತ್ತುರಾಜ್ ಕುಟುಂಬದ ಮೇಲೆ ದೌರ್ಜನ್ಯ ಮಾಡಲಾಗ್ತಿದೆ ಎಂಬ ಆರೋಪ ಕೇಳಿಬರುತ್ತಿದೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಮುತ್ತುರಾಜ್, ಕಳೆದ ನಲವತ್ತು ವರ್ಷಗಳಿಂದ ನಾವು ಈ ಜಾಗದಲ್ಲಿ ಸಾಗುವಳಿ ಮಾಡ್ತಿದ್ದೇವೆ. ರೈತನ ಹೆಸರಿಗೆ ಖಾತೆ ಮಾಡುವ ಮುನ್ನ ಕಂದಾಯ ಇಲಾಖಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಮಹಜರು ಮಾಡಿ ಜಮೀನು ಅಕ್ಕಪಕ್ಕ ರೈತನ ಸಹಿ ಪಡೆದು ನೈಜ ವರದಿಯ ಮೇಲೆ ಸಾಗುವಳಿ ಚೀಟಿ ಮತ್ತು ರೈತನ ಹೆಸರಿಗೆ ಪಹಣಿ ಮಾಡಬೇಕು. ಆದರೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದೆ ಸ್ವಾಧೀನದಲ್ಲಿರುವ ನಮ್ಮನ್ನ ಕೇಳದೆ ಸಾಗುವಳಿ ಮಾಡ್ತಿರುವ ಜಮೀನನ್ನ ಚೌಡಮ್ಮನವರಿಗೆ ಮಂಜೂರು ಮಾಡಿ ನಮಗೆ ಮೋಸ ಮಾಡಿದ್ದಾರೆ ಅಂತ ಆರೋಪಿಸಿದ್ರು.
ಎರಡು ಎಕರೆಗೆ ಅಂತ ಹಾಕಿದ್ವಿ ನಾನು.
ಹಾಂ, ಅರ್ಜಿ ಹಾಕಿದ್ರಿ.
ಹ್ಞೂ,
ಹಾಂ ಹಾಂ, ಅವ್ರಿಗೆ ಆಗಿರೋದು ಎಷ್ಟು ಗ್ರ್ಯಾಂಟ್ ಈಗ?
ಅವ್ರಿಗೆ ಒಂದೂವರೆ ಒಂದೂವರೆ
ಒಂದು ಕಾಲು ಒಂದು ಕಾಲು
ಹಾಂ, ಯಾವಾಗ ಆಗಿರೋದು?
ಎಲ್ಲ
ಇತ್ತೀಚೆಗೆ ಇಪ್ಪತ್ತ ನಾಲ್ಕು ಐದರಾಗೆ
ಹ್ಞೂ, ಹೆಂಗೆ ಗೊತ್ತಾಯ್ತು ನಿಮಗೆ?
ಹೇಳಿರು ಹಿಂಗೆ ಜನಗಳು.
ಅವರೇ ಅವರೇ ಹೇಳಿರು,
ಹಾಂ, ಅವರೆಲ್ಲ.
ಅವರೇ ಹೇಳಿರು ಅವರೇ ಹೇಳಿದ್ರು
ಅವರೇ ಹೇಳ್ತಾರೆ.
ಅವರೇ ಹೇಳಿ ಬಂದ್ರಲ್ಲ ಇಲ್ಲಿಗೆ
ಪೊಸಿಷನ್ ಬಿಡ್ಸಕ್ ಬಂದ್ರಲ್ಲ
ಹಾಂ, ಹೌದು.
ಪೊಸಿಷನ್ನಿಗೆ ಮಾಡ್ಬ ತಡೆದ್ರಲ್ಲ.
ಬಿಡ್ಸಕ್ಕೆ,
ಏನಂದ್ರ ಹೋಗಿ ಅಂದ್ರ ಖಾಲಿ ಮಾಡಿ ಅಂತ ಹೇಳಿದ್ರಾ?
ಹ್ಞೂ,
ಹಾಂ, ಬಿಡಿ.
ಹಿಂಗಾಗ್ಯದೆ ಬಿಡ್ರಿ ಅಂದ್ರು.
ನಮಗೆ ಬಂದ್ರೆ ನೀಗಾದ್ರೆ ನೀನು ಮಾಡ್ಕೊಂಡಿವಿ, ನಮಗಾದ್ರೆ ನಾವು ಮಾಡ್ಕೊಂತೀವಿ,
ಹಾಂ ಹಾಂ
ನಾವು ಮಾಡ್ತೀವಿ ಪೇಪರ್ನ
ಬಿಡಲ್ಲ.
ಹಾಂ ಹಾಂ
ಅಂತ ಹೇಳಿ ಸ್ಟಾಪ್ ಆದ್ರು.
ನೀನು ತಂದು ತಾಟ್ರಿ ಉಳಿಸು, ಅವತ್ತು ಬಿಡ್ತೀವಿ ಅಂದ್ವಿ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ,
ತಾಟ್ರಿ ತರಲಿಲ್ಲ, ನಮಗೆ ತಡೆದ್ರು. ನಾವು ಇನ್ನು ತಡೆದ್ಮೇಲೆ ಉಳಕ್ಕಾಗ್ತದ, ಬಿಟ್ವಿ.
ಹೌದು. ಈ ಅಧಿಕಾರಿಗಳು ಬಂದಿದ್ರೆ ಮಾಜರ್ ಮಾಡಬೇಕಲ್ಲ, ಸ್ಥಳ ಮಾಜರ್ ಮಾಡ ಬಂದೇ ಇಲ್ಲ.
ಯಾರೂ ಬಂದಿಲ್ಲ.
ಹ್ಮ್ ಹ್ಮ್
ಮತ್ತೆ ಹೆಂಗಾಗುತ್ತೆ ಗ್ರ್ಯಾಂಟ್ ಅದು?
ಹೆಂಗಾಯ್ತದ ನಿಮಗೆ ಗೊತ್ತು,
ಈಗ ಅದಕ್ಕೆ ನಿಮ್ಮನ್ ಬರೀ ಹೇಳಿರೋದು, ಹೆಂಗ್ ಮಾಡಿದ್ರು ಅಂತ ಕೇಳೋಣ
ಹಾಂ ಹ್ಞೂ,
ನಮಗೇನು ಗೊತ್ತು.
ಅಂತ.
ಅಲ್ಲ, ನೀವು ಕ್ವಶನ್ ಮಾಡ್ಬೋದಲ್ಲ, ನಾವು ಮಾಡ್ತೀವಿ.
ಹ್ಮ್
ಮಾಡ್ತೀವಿ ನಾವು, ಆದರೆ ನಮ್ಗೆ ಹಿಂಗೆ ಯಾರೂ ಸೇರಲ್ಲ, ಹೆಂಗೆ ಮಾಡೋಣ ಈಗ?
ಹ್ಞೂ ಹಾಂ ಹಾಂ, ಇಲ್ಲಿ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳು ಬಂದಿದ್ರಾ ಇಲ್ಲಿ?
ಇಲ್ಲ ಇಲ್ಲ,
ಇಲ್ಲ,
ಹಾಂ
ಅವರು ನಾವು ಅವರು
ಟ್ವೆಂಟಿ ಫೋರ್ ಅವರ್ ಇಲ್ಲೇ ಇರೋದು,
ಹಾಂ ಹಾಂ ಹಾಂ
ನಾವು
ಹಾ,
ನೈಟ್ ಆ್ಯಂಡ್ ಡೇ.
ಹಾಂ, ನೀವು ಅವ್ರ
ಇಲ್ಲೂ ಹಗಲು ಕೂಡ
ಹ್ಞೂ ಹ್ಞೂ
ಹತ್ರ ಬ ಮುಂದಕ್ಕೆ ಬನ್ನಿ.
ಅವರು ನಾ
ನೈಟ್ ಆ್ಯಂಡ್
ಹಾಂ ಹಾಂ ಹಾಂ
ಅಲ್ವಾ,
ನೈಟ್ ಆ್ಯಂಡ್ ಡೇ ನಾವು ಇಲ್ಲೇ ಇರೋದು.
ಹಾಂ,
ಯಾರು ಬಂದವ್ರೆ ಹೋದವ್ರೆ ಏನೋ ಗೊತ್ತಾಗಲ್ವ್ರಾ?
ಹೌದು.
ಒಂದಿನ ಆದ್ರೂ ಒಂದಿನ ಆದ್ರೂ ಗೊತ್ತಾಗ್ಬೇಕಲ್ವ್ರ?
ಹಾಂ, ಹೌದು ಹೌದು.
ಎರಡು ನಿಮಿಷನೂ ಹೋಗಲ್ಲ
ಸೆಕ್ರೆಟರಿ ಬರಬೇಕು,
ಹಾಂ
ನಾವು ಬಿಟ್ಟಿಲ್ಲಿ.
ಆರ್ I ಬರಬೇಕು, ತಹಸೀಲ್ದಾರ್ ಬರಬೇಕು.
ಹಾಂ ಹಾಂ
ಇಷ್ಟು ಬಂದು ರಿಪೋರ್ಟ್ ಮಾಡ್ಕೊಂಡು ಹೋದ ನಂತರ ಇದು ಇವ್ರು ಇಲ್ಲಿ ಕೂತವ್ರೆ, ಇನ್ನ
ಹ್ಞೂ, ಹೌದು.
ಬಂದಿದ್ರೆ ನಾವು ಹೇಳೇವು,
ಒಂದು ಅಕ್ಕಪಕ್ಕ ಜನ ಬೇಕು. ಏನಕ್ಕೆ ಬೇಕು, ಇವ್ರು
ಹ್ಞೂ ಹ್ಞೂ
ಅವರೇ ಇಲ್ಲ
ಇಲ್ಲಿದ್ದಾರಾ
ಹ್ಞೂ ಹ್ಞೂ
ಅಲ್ವಾ.
ಅಂತ ಮಾಜರ್ ಮಾಡ್ಬೇಕಲ್ವ್ರ?
ಹೌದು.
ಈಗ ಹೇಳ್ತೀವಿ ಅದೆಲ್ಲ ನಾವು.
ಏನೂ ಇಲ್ದಾನೆ ಅವ್ರು ಎಲ್ಲೋ ಕೂತ್ಕೊಂಡು ದುಡ್ಡಿನ ಮೇಲೆ ಮಾಡ್ಬಿಟ್ರೆ
ಹಾಂ ಹ್ಞೂ ಹಾಂ ಹಾಂ ಹಾಂ
ಹತ್ತು ವರ್ಷ ಇಲ್ಲಿಗೆ ನೋಡಿ ಮರ ಮಾಡಿದ್ದೀವಿ, ಮನೆ ಕಟ್ಟಿದ್ದೀನಿ.
ಇವ ನಿಮಗೆ ಕಂಡಂಗೇನೆ ಅವ್ರವ್ರ ನಾವಿದ್ದೀವ.
ಹಾಂ ಹ್ಞೂ, ನೀವಿದೆ.
ಈಗ ಬರೇಳಿದ್ದೀವಿ, ಹಿಂಗೆ ಬರ್ತಾರೆ ಬರ್ರಿ ಅಂತ.
ಹಾಂ ಹಾಂ
ಯಾರು ಬರ್ತಾರೋ ಯಾರು ಬರಲ್ವೋ, ಅತ್ತೆ ಹೇಳೋರು ಅತ್ತೆ ಹೇಳ್ತಾರೆ, ಇತ್ತ ಹೇಳೋರು.
ಹಾಂ ಹಾಂ
ಇವಾಗ ಅವ್ರು ಹೇಳೋದೇನು, ಅವ್ರಿಗೆ ಬಂದದೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಅಷ್ಟು ಜನ ಒಟ್ಟು ಜನ ಅಂತ ನಾ ತಾಳ ನಲ್ವತ್ತು ವರ್ಷದಿಂದ ಇವ್ರು ಅವರೇ ಅಂತ ಹಿಂಗೆ ಹೇಳ್ತೀವಿ ನಾವು, ಇಲ್ಲದ ನಾವು ಹೇಳಲ್ಲ ಅಂತ ಒಟ್ಟು ಜನ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಾವು ಊರಾಗ ಬರಿ ಹೇಳಿದ್ದೀವಿ, ಅದ್ರಾಗ ಯಾರು ಬರ್ತಾರೆ ಯಾರು ಬರಲ್ವೋ.
ಹ್ಞೂ ಹ್ಞೂ ಹಾಂ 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 ಹಾಂ
ಬೆಳಗ್ಗಿಂದ ಹೋಗಿ ಬರಿ ಹೇಳಿ ಬಂದಿದ್ದೀನಿ.
ಸ್ಥಳೀಯ ರೈತ ಮುನೇಗೌಡ ಮಾತನಾಡಿ, ಮುತ್ತುರಾಜ್ ಕುಟುಂಬ ಕಳೆದ ನಲವತ್ತು ವರ್ಷಗಳಿಂದ ಈ ಜಾಗದಲ್ಲಿ ಸಾಗುವಳಿ ಮಾಡ್ತಿದ್ದಾರೆ. ನಾವೆಲ್ಲ ಭೂಮಿ ಮಂಜೂರಾತಿಗಾಗಿ ತಹಶೀಲ್ದಾರ್ ಕಚೇರಿಗೆ ಅರ್ಜಿಯನ್ನು ಹಾಕಿದ್ವು. ಎಲ್ಲಿವರೆಗೂ ನಮಗೆ ಸಾಗುವಳಿ ಚೀಟಿ ಸಹ ನೀಡಿಲ್ಲ. ಕಚೇರಿಯಿಂದ ಕಚೇರಿಗೆ ಅಲಿಸ್ತಿದ್ದಾರೆ. ಹಣ ನೀಡುವ ರೈತರಿಗೆ ಸಾಗುವಳಿ ಚೀಟಿ ಪಹಣಿ ಮಾಡಲಾಗ್ತಿದೆ ಅಂತ ಹೇಳಿದ್ರು. ಚೌಡಮ್ಮ ಅವರ ಅಳಿಯ ರಾಜಣ್ಣ ಮಾತನಾಡಿ, ಚೌಡಮ್ಮ ಭೂಮಿ ಮಂಜೂರಾತಿ ಅರ್ಜಿ ಹಾಕಿದ್ದು, ಆದ್ರೆ ಅದರ ಆಧಾರದ ಮೇಲೆ ಭೂಮಿ ಮಂಜೂರಾಗಿದೆ. ಭೂಮಿ ಮಂಜೂರಾತಿ ಮುನ್ನ ಚೌಡಮ್ಮ ಅವರ ಜಮೀನು ಯಾವುದೆಂದು ಗೊತ್ತಿರಲಿಲ್ಲ. ಮಂಜೂರಾತಿಯಾದ ನಂತರ ಚೌಡಮ್ಮ ಜಾಗ ಇದೆ ಅಂತ ತಿಳಿದು ಬಂದಿದೆ. ಜಾಗ ಅದಲಿ ಬದಲಿಯಾಗಿದೆ. ಆ ಕಾರಣಕ್ಕೆ ಜಮೀನು ಬಿಡುವಂತೆ ನಾವು ಕೇಳ್ತಿರೋದಾಗಿ ಹೇಳಿದ್ರು.
ನಮ್ಮ ಅಪ್ಪರು ಎಲ್ಲ ಸೇರಿ ಅವಾಗ ಅರ್ಜಿ ಹಾಕಿ ಗಿಡ ಕಿತ್ತು ಹೆಣ್ಮಗಳಿಗೂ ಹಾಕಿರು.
ಹ್ಞೂ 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 ಹ್ಞೂ
ಹೆಣ್ಮಗಳಿಗೆ ಹಾಕಿರೆ ಅದು ಅರ್ಜಿ ಮಂಜೂರಾಗಿ ಬಂದ್ಬಿಟ್ಟದೆ.
ಹ್ಞೂ
ಏನಾಯಿತು, ಇತ್ತ ಕಡೆ ಬರೋದನ್ನ ಹತ್ತು ಕಡೆ ಮಾಡ್ತಾಯಿದ್ರು ಯಾರೋ ನಮ್ಮ ಅಕ್ಕರು.
ಹ್ಞೂ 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 ಹ್ಞೂ
ಅದು ಏನು ಮಾಡಿದ್ರು, ನಮ್ಮ ಈ ಮಗಳನ್ನ ನನಗೆ ಕೊಟ್ಟರು.
ಹ್ಞೂ
ಈಗ ಏನಾಗಿದೆ, ನನಗೆ ಮಾಡ್ಕೆ ಅಂತ ನಾವು ಬರೋ ತಕ ಅಂತ ಬಿಟ್ಟು ಹೋಗ್ಯವ್ರೆ.
ಹ್ಞೂ ಹೌದು.
ಈಗ ಬಿಡ್ತಾರೆ ನಮಗೆ, ಅವರೇ ಮಾಡ್ತಾವ್ರೆ, ಅವರೇ ಇದು ಮಾಡ್ತಾವ್ರೆ, ಏನು ಬೇಕೋ ಅದು ರೆಕಾರ್ಡ್ ಕೊಡ್ತೀವಿ, ಆಯಿತಾ.
ಹ್ಞೂ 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 ಈ ಹಾಂ
ಸೌಡಮ್ಮಂದು ಇಲ್ಲ ಅಂತ ಇದು ಮಾಡ್ತಾವ್ರೆ. ಈಗ ಸೌಡಮ್ಮ ಪೊಸಿಷನ್ಗೆ ಇಲ್ಲ ಅಂತ ಅವ್ರೆ.
ಹ್ಞೂ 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 ಈಗ ಯಾವಾಗ ಆಗಿದ್ದು ಚೌಡಮ್ಮವ್ರಿಗೆ?
ಆಲೇ ಶಾನೆ ದಿನ ಆಯ್ತು ನಮ್ಮ ತಾತಾರು ಕಾಲದಾಗಿಂದ ಹಾಕ್ಯವ್ರೆ. ಹಾಂ,
ಅಲ್ಲಲ್ಲ, ನನಗೆ ಗ್ರ್ಯಾಂಟ್ ಆಗಿರೋದು ಯಾವ ಕಾಲದಲ್ಲಿ ಅಂತ ಹೇಳ್ತಾರೆ.
ಅದು ಇಸ್ವಿ ಗೊತ್ತಿಲ್ಲ ಅಲ್ಲಿ.
ಹಾಂ ಹಾಂ ಎರಡು ವರ್ಷ ಆಯ್ತಂತೆ.
ಹಾಂ, ಅದು ಈಗ ಹತ್ತು ಕಡೆಗೆ ಆ ಸೌಡಮ್ಮಂದು ಅಲ್ಲಿದ್ದೀವಿ.
ಹಾಂ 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 ಹೇಳ್ತಾ ಇದ್ದಾರೆ.
ಅವರು ಅವ್ರು ಸರ್, ನಾವು ನಲ್ವತ್ತು ವರ್ಷದಿಂದ ನಾವು ಇದ್ದೀವಿ.
ಹ್ಞೂ ಹ್ಞೂ
ಅದೇ ಅವರು ಮಧ್ಯ ಏನು ಮಾಡಿದ್ರು, ಮಗಳಿಗೆ ನಾವು ಮದುವೆ ಆದಮೇಲೆ ಮಗಳಿಗೆ ಅಂತನ ಮಾಡ್ಕೇಳ್ರಿ ಅಂತ ಬಿಟ್ಟು ಬಂದಾಗ ನಾವು ಬರ್ತೀವಿ ಅಂತ ಹೇಳಿ ಹೋಗ್ಯವ್ರೆ.
ಹ್ಞೂ ಹ್ಞೂ ಹ್ಞೂ.
ಈಗ ಬ ಆಗಿದೆ ಬರ್ತಾರೆ.